ಆದಮೇಲೆ ಈ ಕಣ್ಣುಗಳು ಮಾಡ್ಕೋಬೇಕು. ಕಣ್ಣುಗಳು ಯಾವ ಥರ ಮಾಡಬೇಕಂದ್ರೆ, ಕಣ್ಣುಗಳದು ನೋಡಿ, ಕಣ್ಣುಗಳು ತೆಗಿಬೇಕು ಪೂರ್ತಿ ವೈಡ್ ಓಪನ್, ವೈಡ್ ಓಪನ್ ಆಗಿ ಪೂರ್ತಿ. ಆಮೇಲೆ ಸ್ವಲ್ಪ ಫಾಸ್ಟಾಗಿ ಹಿಂಗನ್ನಿ, ತಲೆ ತಿರುಗಿಸ್ಬಾರ್ದು. ಕಣ್ಣುಗಳದ್ದು ಮಾಡುವಾಗ ಮಾತ್ರ ತಲೆ ತಿರುಗಿಸ್ಬಾರ್ದು. ನೋಡಿ ಪೂರ್ತಿ ಈ ಥರ ಅನ್ನಿ, ಪೂರ್ತಿ ಫಾಸ್ಟಾಗಿ, ವೆರಿ ಫಾಸ್ಟ್. ಯಾಕಂದರೆ ಈ ರೆಪ್ಪಗಳು ವಿಂಡೋಸ್ ಆಫ್ the I, use ಚೆನ್ನಾಗಿಲ್ಲ ಅಂದರೆ ಮುಚ್ಚೋಕ್ಕಾಗಲ್ಲ ರೀ. ಅಲ್ಲಿ ಸ್ವಲ್ಪ ಸ್ವಲ್ಪ ಸ್ಮಾಲ್ ಸ್ಮಾಲ್ ನರ್ವ್ಸ್ ಇರುತ್ತೆ ಈ ರೆಪ್ಪಗಳಲ್ಲಿ. ಅದು ಚೆನ್ನಾಗಿ ಆಗಬೇಕಾದ್ರೆ ಫ್ಲ್ಯಾಶ್ ಫ್ಲ್ಯಾಶ್ ಥರ ಈ ಥರ. ಆಮೇಲೆ ಒಂದು ಕಣ್ಣು ಮುಚ್ಚಿ ಪೂರ್ತಿ ಮುಚ್ಚಬೇಕು ಅಂತ ಇರಿ, ಪೂರ್ತಿ ಅಂತ ಇರ್ರಿ. ಆಮೇಲೆ ಇಂದು ಕಣ್ಣು ಮುಚ್ಚಿ. ಈ ರೆಪ್ಪಗಳು ಎಷ್ಟು ಫಾಸ್ಟಾಗಿ ನೀವು ಮಾಡಿದರೆ ಅಷ್ಟು ಒಳ್ಳೆಯದು ಕಣ್ಣಿಗೆ. ಈ ಥರ. ಅದಾದಮೇಲೆ ಹಾಗೆ ಇರಲಿ. ಮೇಲೆ ನೋಡಿ ಆಕಾಶ ನೋಡಿ, ಹೆಂಗೆ ಕಣ್ಣು ಹೋಗ್ತಾ ಇದೆ ಕರೆಕ್ಟಾಗಿ ನೋಡಿ. ಆಮೇಲೆ ಕೆಳಗಡೆ ನೋಡಿ ಭೂಮಿ, ಭೂಮಿ ಆಕಾಶ, ಭೂಮಿ ಆಕಾಶ, ಭೂಮಿ ಆಕಾಶ. ಪೂರ್ತಿ ಎತ್ತಬೇಕು ಕಣ್ಣು, ಮೇಲೆ ನೋಡಬೇಕು, ವೈಡ್ ಮಾಡಬೇಕು. ಕಣ್ಣು ವೈಡ್ ಆಗುತ್ತೆ ರೀ, ಚೆನ್ನಾಗಿ ಇರುತ್ತೆ. ಮುಖಕ್ಕೆ ಅಂದ ಏನು ಅಂದರೆ ಕಣ್ಣು, ಚಕ್ಷುಂದ್ರಿಯ. ಅದು ಡ್ರೈ ಆಗಬಾರ್ದು, ವೆಟ್ಟಾಗಿರ್ಬೇಕು ಯಾವಾಗಲೂ. ಆಮೇಲೆ ರೈಟ್ ಸೈಡ್ ನೋಡಿ, ರೈಟ್ ಪೂರ್ತಿ ರೈಟ್, ಅಲ್ಲೇ ತಲೆ ತಿರ್ಗಿಸ್ಬಾರ್ದು. ಆಮೇಲೆ ಲೆಫ್ಟ್, ರೈಟ್ ಲೆಫ್ಟ್ ಓಪನ್ ಮಾಡಿ ಪೂರ್ತಿ, right and left, right and left. ಆಮೇಲೆ ಕೆಳಗಡೆ ನೋಡಿ, ಕೆಳಗಡೆ ನೋಡಿಬಿಟ್ಟು ದೊಡ್ಡ ಸರ್ಕಲ್ ಹಾಕಿ ನೋಡಿ, ಪೂರ್ತಿ ಕಣ್ಣು ರಕ್ತ ಪ್ರಸಾರ ಚೆನ್ನಾಗಿ ಆಗಬೇಕು ಕಣ್ಣಿಗೆ, ದೃಷ್ಟಿ ದೋಷ ಇರಬಾರದು.
ಇವಾಗ ದೃಷ್ಟಿ ದೋಷ ಯಾವಾಗ ಆಗುತ್ತೆ ಅಂದರೆ ಸೆಲ್ ಫೋನ್ ಜಾಸ್ತಿ ನೋಡೋದು, ಟಿ ವಿಗಳು ಜಾಸ್ತಿ ನೋಡೋದು, ಅದನ್ನು ಸ್ಕ್ರೀನ್ ಅಡಿಕ್ಷನ್ ಅಂತಾರೆ. ನೋಡಿ ಎಷ್ಟು ಬೇಕಷ್ಟೇ ನೋಡಿ, ಮಹಾ ಅಂದರೆ ಹತ್ತು ನಿಮಿಷ ನೋಡಿ. ಅದಕ್ಕಂತ ಜಾಸ್ತಿ ನೋಡೋಕೆ ಹೋದರೆ ಅಲ್ಲಿಂದ ರೇಡಿಯೇಷನ್ ಬಂದು ಕ್ಲಾಕ್ ವೈಸ್ ಮಾಡಿ ಇವಾಗ ನೋಡಿ, ಅಲ್ಲಿಂದ ರೇಡಿಯೇಷನ್ ಬಂದು ಕಣ್ಣು ಫಸ್ಟು ಹೋಗುತ್ತೆ ಪೂರ್ತಿ. ಆ ಜೊತೆಯಲ್ಲಿ ಮನಸ್ಸೂ ಹೋಗುತ್ತೆ. ಕಂಟೆಂಟ್ ಅಲ್ವಾ, ಆ ಇನ್ಫಾರ್ಮೇಷನ್ ತಲೆಗೆ ಹೋಗಿ ಎಷ್ಟೋ ಅಪರಾಧಗಳು ಆಗ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ಸ್ಕ್ರೀನ್ ಅಡಿಕ್ಷನ್ ಅಂತ ಹೊಸ ಹೆಸರು ಕೊಟ್ಟಿದ್ದಾರೆ, ಅದು ಆಗಬಾರ್ದು. ಪೂರ್ತಿ ಕಣ್ಣು ಸುತ್ತಿ ಆಮೇಲೆ.